ಇವಕ್ಕೇನು ಹೇಳಿದ್ರ?
ಯಾಕೆ?
ಇವಕ್ಕೆ ತೊಂಬತ್ತೈದು ಸಾವಿರ.
ಅವತ್ತು ತೊಂಬತ್ತೈದು. ಅಲ್ಲಿ ಹೋಗಿ ನಿಂತ್ಕೊಂಡು ಹೇಳೋಣ, ವಿಡಿಯೋ ಮಾಡ್ತಾರ ಅವರು.
ಏನೋ ಒಂದು ವರ್ಷದ ಕರ್ಕೊಳ.
ಹ್ಞೂ, ಒಂದು ಸುತ್ತಾರೆ.
ಹ್ಞೂ.
ಹ್ಞೂ ಹ್ಞೂ ಇವಕ್ಕೆ
ಅವಕ್ಕೆ ಎಂಬತ್ತೈದು.
ಎಂಬತ್ತೈದು ಸಾವಿರ.
ಹ್ಞೂ, ಅವು ಒಂದು ಬರ್ತವೆ.
ಇವು ಏನು ಒಂದು ವರ್ಷದವೇನಾ? ಹಾಂ, ಇವಕ್ಕೆ
ಅವಕ್ಕೆ ಎಪ್ಪತ್ತೈದು.
ಎಪ್ಪತ್ತೈದು ಸಾವಿರ. ಎಲ್ಲ ಮೂರು ಜೊತೆ ಹಾಕಿದ್ರ?
ಹಾಂ, ಮೂರು ಜೊತೆ.
ಯಾವೂರು?
ನಮ್ಮ ಚಿಕ್ಕಡ್ಲಿಕೆರೆ.
ಚಿಕ್ಕತೋಟ್ಲಕೆರೆ. ನಿಮ್ಮ ಹೆಸರು?
ನರಸಿಂಹರಾಜು.
ನರಸಿಂಹರಾಜು. ಹ್ಞೂ ಹ್ಞೂ ಯಾವ ಜಾತ್ರೆಗೆ ಹೋಗ್ತೀರಾ?
ಎಲ್ಲ ಜಾತ್ರೆಗೂ ಹೋಗ್ತೀವಿ.
ಹಾಂ, ನಿಮ್ಮ ಫೋನ್ ನಂಬರ್ ಹೇಳಿ.
Double nine eight zero seven two zero seven six zero.
ಹಾಂ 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 ಹ್ಞೂ ಹ್ಞೂ ಕರಿಗೆ ಏನು ಹೇಳಿದ್ರ?
ಕರಿ ಮೂವತ್ತೈದು ಸಾವಿರ ಹೇಳ್ತೀನಿ.
ಬರೀ ಕರನ ಹಸಿನ ಕರನ?
ಹಸಿಂಕರ.
ಹಸಿನ ಕರ ಮೂವತ್ತೈದು ಸಾವಿರ.
ಹ್ಞೂ.
ಇವಕ್ಕೆ?
ಇವು ಆಗ್ಲೇನೆ, ಇವು ಹಸಿಂಕರ್ಗಳೇ.
ಹಾಂ, ಇವು ಹಸಿನ ಕರ್ಕರ
ಹ್ಞೂ, ತೊಂಬತ್ತೈದು ಸಾವಿರ ಹೇಳ್ತಿದ್ದೀವಿ.
ತೊಂಬತ್ತೈದು ಸಾವಿರ.
ಎಂಬತ್ತೊಂದು ಸಾವಿರಕ್ಕೆ ಆಗಿದ್ವು.
ಹಾಂ, ಎಂಬತ್ತೊಂದಕ್ಕಾಗಿದ್ವು, ನೀವು ತೊಂಬತ್ತೈದು ಹೇಳ್ತಿದ್ರ.
ಹ್ಞೂ, ಹೇಳ್ತಾ ಇದೀವಿ.
ಹ್ಞೂ ಹ್ಞೂ ಯಾವೂರು?
ಸಿರತ್ತ ಗುಡ್ದಟ್ಟಿ ತಾಲೂಕು ಕಸಬನೆ.
ಗುಡ್ದಟ್ಟಿ, ಶಿರಾ ತಾಲೂಕು. ಹಾಂ, ನಿಮ್ಮ ಹೆಸರು?
ಹ್ಞೂ, ಚಿತ್ತಣ್ಣ.
ಚಿತ್ತಣ್ಣರು.
ಹ್ಞೂ,
ಯಾವ ಜಾತ್ರೆಗೆ ಹೋಗ್ತೀರಾ?
ತಾವರೆಕೆರೆ.
ತಾವರೆಕೆರೆ.
ಆಮೇಲಿಂದ ನಮ್ಮ ಇದು ಮಧುಗಿರಿ, ಆಮೇಲೆ ಇದು ಚೇಳೂರಿಗೆ ಹೋಗ್ತೀವಿ.
ಹಾಂ ಹ್ಞೂ ಹಾಂ ಚಳ್ಳೂರು ಕೊಡೆ ಕನ್ಯೆ ಜಾತ್ರೆ.
ಹ್ಞೂ, ಕೊನೆ ಜಾತ್ರೆ.
ಹ್ಞೂ ಹ್ಞೂ
ಹ್ಞೂ, ಮೂರು ಜಾತ್ರೆ ಕಡ್ಸು
ಚೆನ್ನಾಗವೆ ಕಟ್ಸು. ಹ್ಞೂ, ಏನೋ ಸಾಕಾರ ತಗೊಂಡೋಗ್ಬೋದು.
ಸಾಕಪ್ಪ.
ಹ್ಞೂ ಹ್ಞೂ ಜಾತ್ರೆ ಬಗ್ಗೆ ಏನು ಹೇಳ್ತೀರಾ?
ಹ್ಞೂ, ಜಾತ್ರೆ ಬಗ್ಗೆ ಸಾಧಾರಣ ನಡೀತೈತೆ, ಚೆನ್ನಾಗೇ ಪರವಾಗಿಲ್ಲ.
ಹಾಂ ಹ್ಞೂ ಹ್ಞೂ
ಹ್ಞೂ, ಚೆನ್ನಾಗಿ ಉನ್ನತವಾಗಿ ನಡೀತೈತೆ.
ಹ್ಞೂ
ದನಗಳೇ ಇಲ್ಲಪ್ಪ, ಸಾಕಾರಿಲ್ಲ, ಮೇಸಾರಿಲ್ಲ.
ಹ್ಞೂ ಹ್ಞೂ
ಈಗೆಲ್ಲ ಈ ಯಾತ್ರ ಈ ಓಟು ಟ್ಯಾಕ್ಟ್ರಿ ಅವು ಇವು ಅಂದ್ಕೊಂಡು ದನ ದನ ಇವಾಗ ಎಷ್ಟು ಕೊಟ್ರು ದನನೇ ಸಿಗ್ತಾಯಿಲ್ಲ ನಮ್ಗೆ.
ಹ್ಞೂ ಹ್ಞೂ ಎಲ್ಲ ಆಧುನಿಕತೆ ಬಂದ್ಬಿಟ್ಟು ನಾಟಿ ದನಗಳು ಕಡಿಮೆ ಆಗ್ತವೆ.
ಬಂದ್ಬಿಟ್ಟು ಕಡಿಮೆ ಆಗ್ತಾ ಇದ್ದಾವೆ.
ಆದರೂ ಪರವಾಗಿಲ್ಲ, ಇತ್ತೀಚೆಗೆ ಜನ ಎತ್ತೆಚ್ಕೊಂಡವ್ರೆ. ಹಾಂ, ಕಟ್ತಾವ್ರೆ.
ಚೆನ್ನಾಗಿ ಕೂಟ ಕೂಡ್ರೆ ಎತ್ತ ಸಿಗದೆ ಕಷ್ಟ.
ಹಾಂ ಹಾಂ ಹಾಂ
ಏನು ಈಗ ಅಂತ ಇಂಥ ಕಟ್ಕೊಂಬಕ್ಕಾಗಲ್ಲ.
ಹಾಂ
ಈಗ ನಾವು ಇವಾಗ ಕೂಟ ಕೂಡಿ ಹಿಂಗೆ ಲಕ್ಷ ನಾವು ಇವಾಗ ಕಟ್ಕೊಂಡಿದೀವಿ ಅಂದ್ರೆ ಈಗ ಅಯ್ಯಪ್ಪ ಬೆಲೆ ಹೇಳೋದು ನೋಡಪ್ಪ ಹೆಂಗೆ ಹೇಳ್ತಾರೆ ಅಂತ ಅವು ಕೊಡಲ್ಲ.
ಹಾಂ ಹಾಂ ಹಾಂ
ನಮ್ಮ ಮನೆ ತಾಗ ಹತ್ತು ವರ್ಷ ಇದ್ರೂ ನಾವು ಕೊಡಲ್ಲ ಅಂತೀವಿ.
ಹಾಂ ಹಾಂ ಸರಿ ಸರಿ.
ಹ್ಞೂ,
ಹಾಂ
ದನಗಳು ಒಳ್ಳೆ ದನಗಳು ತಿಡ್ತಾವು.
ಹಾಂ ಯಜಮಾನ್, ನಿಮ್ಮವ ನಿಮ್ಮವ ಏನು ಹೇಳಿದ್ರ?
ಹಾಂ, ನಮ್ಮವೇ.
ಹ್ಞೂ, ಜೊತೆ ಏನು ಹೇಳ್ತೀರಾ?
ಎಂಬತ್ತೈದು ಹೇಳ್ತೀರಪ್ಪ.
ಎಂಬತ್ತೈದು ಸಾವಿರ ಹೇಳಿದ್ರ. ಎಷ್ಟಕ್ಕೆ ಬಿಡ್ತೀರಾ? ಹಾಂ, ಯಾವೂರವ್ವ?
ಶಿರಾ ತಾಲೂಕು ಗುಡದಟ್ಟಿ. ಹಾಂ, ಇವು ನಿಮ್ಮವೇನಾ? ಹ್ಞೂ, ಇವಕ್ಕೇನು ಹೇಳಿದ್ರ? ಎಂಬತ್ತೈದು ಸಾವಿರ. ಇನ್ನೂ ಅಲ್ಲ ಇಲ್ಲ. ಇವಕ್ಕೆ ಒಂದು ನಲ್ವತ್ತು. ಎರಡಲ್ಲ, ಒಂದು ಅಲ್ಲಾಗೈತೆ, ಒಂದು ಅಲ್ಲಾಗಿಲ್ಲ. ಆರಾಮ ಮಾಡೇವೆ.
ಏ ಕಲ್ಲರ ಇದೆ, ತೋಟ ಇದೆ.
ಈ ಕಡೆ ಹೋಗ್ತೇನೆ ಹೇಳಿದ್ರ?
ಯಾವ್ದು ಮಾಡಿಲ್ಲ ಇವಕ್ಕಿನ ಗುಂಬಾಗಿಲ್ಲ.
ಒಂದು ಅರವತ್ತು. ಅಲ್ಲೋ ಎರಡಲ್ಲ ಐತೆ. ಇವು ಆರಾಮ ಮಾಡವೆ.
ರಾಜಪ್ಪ ನಮ್ಮ ಕಡೆ ನಮ್ ಕಡೆ ತಿರ್ಬೇಕಾಯ್ತು.
ಇವಕ್ಕೇನು ಹೇಳಿದ್ರ? ಇವಕ್ಕೆ ಒಂದು ನಲ್ವತ್ತ? ಅಲ್ಲೋ
ನಲವತ್ತೈದು ನಾಲ್ಕಲ್ಲು.
ನಾಲ್ಕಲ್ಲಾಗ್ಯವೆ.
ಗುರುವೇ, ನಮ್ಮ ಹೆಸರು ಹೇಳ್ತೀನಿ.
ಹಾಂ, ಆಯ್ತು ಹೇಳಿ.
ಹ್ಮ್ ಏನು ನಾವು ದನ ತಂತ ಮಾ ಕೊಟ್ಟು
ಹಾಂ
ಹ್ಮ್
ಕೊಟ್ಟು ನಾವು
ಹಾಂ ಆಯ್ತು ಹೇಳಿ.
ಹ್ಮ್
ಹ್ಮ್ ನಾವು
ಯಾವೂರಿಂದ ಬಂದಿದ್ರ?
ಬಂದ್ಕುಂಟೆಯಿಂದ.
ಹಾಂ ಹಾಂ,
ಸಿರಾದ ಹತ್ರ ಬಂದ್ಕೊಂಟೆ.
ಹ್ಮ್ ಹ್ಮ್
ಬರೀ ತಂದಿದ್ರ?
ಹ್ಞೂ ತಂದಿದ್ದೀವಿ ಒಂದು ಅಯ್ಯೋ ಮೂರು ಜೊತೆ.
ಹೆಚ್ಚುತ್ತೆ ಹಾಕಿದ್ರ? ಯಾವ್ಯಾವು?
ಹಾಗೆ ಇವೆಲ್ಲ ಅಮ್ಮವೇನ.
ಎಲ್ಲ ನಿಮ್ಮವೇ.
ಹ್ಞೂ
ಎಲ್ಲ ಆರಂಭ ಮಾಡ್ಯಾವ? ಇವೆಲ್ಲ ಸಾಕಿರೋದು ವ್ಯಾಪಾರನ?
ಸಾಕಿ ವ್ಯಾಪಾರನೂ ಮಾಡ್ತೀವಿ, ಸಾಕು ಸಾಕ್ತೀವಿ, ಅವ್ರಿಗೆ ಬಂದಿದ್ದ ಲಾಭ ನೋಡ್ಕೊಂತೀವಿ.
ಹಾಂ ಹಾಂ, ಲಾಭನೂ ತಾಂತೀರ.
ಹ್ಞೂ ಸ್ವಾಮಿ.
ಹಾಂ ಹಾಂ,
ನಷ್ಟನೂ ಆಗ್ತೈತಿ. ಅಲ್ಲ ಒಳ್ಳೆ
ನಷ್ಟನೂ ಆಗುತ್ತೆ.
ಅದು ವ್ಯಾಪಾರ ಅಂದಮೇಲೆ ಲಾಭ ನಷ್ಟ ಇದ್ದೇ ಇರ್ತೈತೆ, ಹೇಳಕ್ ಬರಲ್ಲ ಏನು.
ಲೆಕ್ಕ ಲೆಕ್ಕ. ಓ ಮತ್ತೆ ಅದು ಎರಡಕ್ಕೂ ಬಾಗಿ ಇದೀವಪ್ಪ.
ಹಾಂ,
ನೀವು ನಾವು ಲಾಭ ರೀ ಅಂತ ಹೇಳಿದ್ರೆ ಅದು ಹೆಂಗ್ ನಿಲ್ತೈತೆ ಮಾತು?
ಎರಡಕ್ಕೂ ಬಾಗಿ.
ಅದು ಅದು ಯಾರು ಹೇಳಕ್ ಬರಲ್ಲ. ಲಾಭ ಆದ್ರೂ ಆಗ್ಬೋದು, ನಷ್ಟ ಆದ್ರೂ ಆಗ್ಬೋದು. ಏನು ಹಿಂಗೆ ಅಂತ ಹೇಳಕ್ಕಾಗಲ್ಲ.
ಇಲ್ಲಿಂದ ಇಳಿಸ ನಾವು ಹೇಳಿವಿ, ಅವ್ರು ಬಂದಿರೋದು ಲೆಕ್ಕ ಅಲ್ಲ, ಅಂತ ಹೇಳಿ.
ಇದು ಇಸ್ಪೀಟ್ ಆಡ್ದಂಗೆ ಅಲ್ವಾ? ಹಾಂ ಹಾಂ, ಇದು ಜೂಜಾಡ್ದಂಗೆ ಲಾಭ ಬರ್ಬೋದು, ನಷ್ಟ ಆಗ್ಬೋದು.
ಹ್ಮ್, ಮತ್ತೆ ಲಾಭ ಹೋಗ್ತಾ ಹೋಗ್ತವೆ.
ಮತ್ತೀಗ ಹಾಂ, ನಿಮ್ಮ ಹೆಸರು?
ಇದು ಬಂದಿದ್ವಿ ಜಾತ್ರೆಗೆ. ಮಾಲಿಂಗಪ್ಪ ನಾಯಕ, ಮಾಲಿಂಗ ನಾಯಕ.
ಹಾಂ ಹಾಂ, ಮಾಲಿಂಗ ನಾಯಕ. ಹಾಂ ಹಾಂ, ಒಳ್ಳೇದು.
ಏ ನಾವು ಇಡೀ ಕಳಿಸಿಲ್ಲ.
ಯಾರು ನೀವು?
ಹಾಕಿದ್ದೀನಿ. ಏನು ಹೇಳ್ತೀರಾ ಇದಕ್ಕೆ?
ನಿಮ್ ಚಾನಲ್ ಹೆಸರೇನು?
ಕರುನಾಡ ಕ್ರಿಯೇಷನ್.
ಯುವಕ ಒಂದು ಅರವತ್ತು.
ಒಂದು ಅರವತ್ತು ಜೊತೆನಾ? ಅಲ್ಲೋ
ಎರಡಲ್ಲಿ
ಅಲ್ಲಿ ಒಂದಲ್ಲ ಐತೆ, ಒಂದಲ್ಲ ಇಲ್ಲ.
ಎರಡಲ್ಲ ಐತೆ. ಒಂದು ಅಲ್ಲಿ ಮಾಡುತ್ತೆ, ಒಂದು ಅಲ್ಲಿ ಮಾಡಿಲ್ಲ. ಯಾವೂರು?
ನಮ್ದು ನೆಲ.
ನೆಲಾಳು. ಆರಾಮ ಮಾಡವ?
ಹ್ಞೂ, ಮಾಡಿದೆ.
ನಿಮ್ಮ ಹೆಸರು? ಇಂಜಾರಪ್ಪ.
Seven two five nine
ಹಾಂ
eight zero six eight six zero.
ಹಾಂ ಹಾಂ, ಯಾವ್ಯಾವ ಜಾತ್ರೆ ಹೋಗ್ತೀರಾ?
ಜಮೀನಲ್ಲಿ ದಂಡಿ ಮಾರಮ್ಮ
ಹಾಂ ಹಾಂ
ಮಾರ ಇದು ಬಡವನಹಳ್ಳಿ, ಕೋಳೂರು, ಗೊಂಡೇಳಿ
ಹಾಂ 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 ಹಾಂ, ಒಂದೇಳಿ ಯಾವಾಗ
ಗೊಂಡೇಳಿ ಹಾಕ್ತಂಗೆ ಆಗ್ತದೆ.
ಇದಾಗ್ತಿದಂಗೆ. ಹಾಂ ಹಾಂ, ಹಂಗಾರೆ ಇನ್ನೊಂದು ಮೂರು ನಾಲ್ಕು ದಿನದ ಸೇರುತ್ತೆ.
ಹಾಂ ಹಾಂ ಸರಿ.
ಹಾಂ ಹಾಂ, ಇವಕ್ಕೇನು ಹೇಳಿದಿರ?
ಇಲ್ಲ,
ಹಾಂ, ಕೂಲಿ ಮಾಡೋರಾ?
ಕೂಲಿ ಮಾಡೋದು
ಯಾವೂರವು?
ತುಮಕೂರು ಇಲ್ಲ ಅವ್ರೆ.
ಎಲ್ಲವರ? ನಿಮ್ಮವ ಏನು ಹೇಳಿದ್ರ?
ಒಂದು ಒಂದೂವರೆ.
ಒಂದೂವರೆ ಲಕ್ಷ ಹೇಳಿದ್ರ?
ಹಾಂ,
ಅಲ್ಲೋ
ಅಲ್ಲೂ ಒಂದು ಮಾಡೈತೆ, ಒಂದು ಮಾಡಿಲ್ಲ.
ಒಂದು ಅಲ್ಲಾಗೈತೆ, ಒಂದು ಅಲ್ಲಾಗಿಲ್ಲ.
ಹಾಂ, ಮರ್ತಿಮಳ್ಳಿ, ಮಗ್ಗಿರಿದ ಮರ್ತಿಮಳ್ಳಿ.
ಯಾವೂರು? ಮರಿತಿಮ್ನಹಳ್ಳಿ, ಮಧುಗಿರಿ ತಾಲೂಕು.
ಹಾಂ ಹಾಂ, ಹೆಸರು ನಾಗರಾಜ.
ನಿಮ್ಮ ಹೆಸರು? ನಾಗರಾಜ್. ಆರಂಭ ಮಾಡವ?
ಹಾಂ
ಆರಂಭ ಬೇಸಾಯ ಮಾಡವ?
ಹಾಂ, ಬೇಸಾಯ ಮಾಡಿ
ಹಾಂ ಹಾಂ. ಏ ಸಾಕಿರೋದು ವ್ಯಾಪಾರ ನೀವು ತಂದಿರೋದು?
ಬಂದಿರೋ ಮಗ್ಗಿರಿಂದ ಸಂತೆ ಇದ್ರಾಗ.
ಮಧುಗಿರಿ ದಂಡಿ ಮಾರಮ್ಮದಾಗ ತಂದಿದ್ರಿ.
ಹಾಂ
ಹಾಂ ಹಾಂ. ಆ ಕಡೆ ನಿಮ್ಮವನ?
ಹಾಂ, ನಮ್ಮವ.
ನಿಮ್ಮವ ಏನು ಹೇಳಿದ್ರ?
ಒಂದು ನಲವತ್ತೈದು.
ಒಂದು ನಲ್ವತ್ತೈದು. ಅಲ್ಲೋ ಇನ್ನೂ ಅಲ್ಲಿ ಮಾಡಿಲ್ಲ.
ಇನ್ನೂ ಆಗಿಲ್ಲ.
ಯಾವೂರು?
ಕುಂದೂರು ಕುಂದೂರು.
ಕುಂದೂರು.
ತಂದ್ರೆ ಸಿನಿಮಾ ಕೊಟ್ಟವ ನಾನು. ಏ
ಅಣ್ಣ ನಿಮ್ಮವ ಏನು ಹೇಳ್ತಿದ್ರ? ಎರಡು ನಲ್ವತ್ತು. ಅಲ್ಲೋ ನಾಲ್ಕಲ್ಲು ಆರಲ್ಲು. ಯಾವೂರು? ಯಾವೂರು? ಮೊನ್ನೆ ಮಾಡಿದ್ದೆ ಅಲ್ವಾ ಇದನ್ನ? ನಿಮ್ಮವನಣ್ಣ ಏನು ಹೇಳಿದ್ರ?
ಹ್ಞೂ, ಒಂದೂವರೆ.
ಒಂದೂವರೆ.
ಹಾಂ, ಇಲ್ಲ ಆಗಿಲ್ಲ, ನಾವು ಮಾಡಿಲ್ಲ.
ಅಲ್ಲೋ ಇನ್ನೂ ಅಲ್ಲಿ ಮಾಡಿಲ್ಲ. ಹಾಂ ಹಾಂ.
ಅಗಳ ಕ್ಯಾನ್ ಅಲ್ಲೇ ಐತ್ ನೋಡು, ಅಗಳಲ್ಲ ಗೋಡೆ ಪಕ್ಕದಾಗಿಲ್ವಾ? ಹಾ ಹಾ, ಚೊಮ್ಮನು ಅದು ತಾಂಬ. ಹಾ, ಅದ್ರಾಗಿಲ್ಲ.
ನೋಡಿ, ಒಂದೂವರೆ ಹೇಳ್ತಾ ಇದ್ರೆ ಇನ್ನೂ ಅಲ್ಲಾಗಿಲ್ಲ. ಯಾವೂರಣ್ಣ? ಯಾವೂರಣ್ಣ?
ನಮ್ದು ಕೆಸ್ತೂರು.
ಕೆಸ್ತೂರು.
ಹಾ,
ಕೆಸ್ತೂರು ಕೋಡಿಹಳ್ಳಿ. ನಿಮ್ಮ ಹೆಸರು?
ಶ್ರೀನಿವಾಸ್.
ಶ್ರೀನಿವಾಸ್ ಅಂತ.
ತಿಪ್ಪೇಶ್.
ತಿಪ್ಪೇಶ್. ನೀವೆಲ್ಲಿ ತಂದಿದ್ರಿ? ಸಾಕಿದ್ದವ ಮನೇಲಿ ಸಾಕಿದ್ದವ?
ಸಾಕಿದ್ದವು. ಹಾ, ಮನೆ ಸಾಕಿ ಮನೆಗೆ ಹುಟ್ಟಿರವು, ಮನೆಗೆ ಹುಟ್ಟಿರವು.
ಹಾಂ ಹಾಂ ಹಾಂ. ಹಂಗಾರೆ ಹಸು ಐತೆ,
ಹಸು ಮಾರ್ಬಿಟ್ವಿ ಅದು.
ಮಾರ್ಬಿಟ್ರಾ?
ಹಾ,
ಹಾಂ ಹಾಂ.
ಆಗ.
ಬ ನಿಮ್ಮವ ಏನು ಹೇಳ್ತೀರಾ?
ಲಕ್ಷ ಹೇಳ್ತೀವಿ.
ಒಂದು ಲಕ್ಷ. ಹಸುಗಳು ಎರಡೂನಾ? ಎರಡರಿಂದ ಒಂದು ಲಕ್ಷ. ಅಲ್ಲೋ
ಮೂರವೆ ಸೇರಿ.
ಕರ ಇದ್ರುದನಾ?
ಹಾ.
ಇದೆಷ್ಟೇ ಸುಲು?
ಇಲ್ಲ, ಪಟ್ನ ಸೋಲು.
ಮೊದಲನೇದು. ಹಾಂ ಹಾಂ ಲಕ್ಷ ಹೇಳ್ತಿದ್ರ ಎರಡರಿಂದ. ಯಾವೂರು?
ಬೆಟ್ಟದ.
ಬೆಟ್ಟತಿಮ್ಮನಹಳ್ಳಿ. ನಿಮ್ಮ ಹೆಸರು?
ಯಾಕೆ ಇವೆಲ್ಲ ಮಾಡೋದು ನೀನು?
ಅಣ್ಣ ಯಾರಮ್ಮಣ್ಣ? ಓ ಓ ಬನ್ನಿ ಬನ್ನಿ. ಏನು ಹೇಳಿದ್ರ?
ಎರಡು ಎಂಬತ್ತು ಹೇಳ್ತೀವಣ್ಣ.
ಎರಡು ಎಂಬತ್ತು. ಅಲ್ಲೋ ಎರಡೆಲ್ಲ ಐತೆ.
ಅಲ್ಲಿ ಎರಡೆರಡಲ್ಲ.
ಎರಡು ಎಂಬತ್ತು ಹೇಳ್ತಿದ್ರ. ಕೆಸ್ತೂರು.
ಹಾಂ, ಅಡ್ಮಿಷನ್ ಅಂತ ಹೇಳಿ.
ನಿಮ್ಮ ಹೆಸರು? ಅಡ್ವಿಶ್. ಆರಾಮ ಮಾಡ್ಯಾವ?
ಹಾಂ, ಮಾಡೇವಿ.
ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ನಾವು ಸಿದ್ಧಗಂಗಿಗೆ ಹೋಗ್ತೀವಿ, ದಂಡೆ ಮಾರಮ್ಗೆ ಹೋಗ್ತೀವಿ, ಎಲ್ಲವಕ್ಕೂ ಹೋದೇ ಹೋಗ್ತೀವಿ.
ಎಲ್ಲದಕ್ಕೂ ಹೋಗ್ತೀರಾ?
ಹಾಂ
ಮನೆ ಮುಂದೆ ಯಾವಾಗಲೂ hallikar ಇರ್ತವೆ.
ಹಾಂ, ಇದ್ದೇ ಇರ್ತವೆ.
ಇದೊಂದೇ ಜೊತೆನೇ ಇರೋದು?
ಇದೊಂದೇ ಜೊತೆ.
ಹಾಂ ಹಾಂ ಚೆನ್ನಾಗವೆ.
ಹಾಂ,
ಎಲ್ಲಿ ತಂದಿದ್ರಿ?
ನಾವು ಮಾತಿ
ಮಾಗಡಿಲಿ ತಂದಿದ್ರಿ. ಮೊನ್ನೆ ತಂದಿದ್ರ ಹೋದ ವರ್ಷನ?
ಇಲ್ಲ, ಮೊನ್ನೆ ತಂದವು.
ಮೊನ್ನೆ ತಂದಿದ್ದು. ಹಾಂ ಹಾಂ ಯಜಮಾನ ಏನು ಹೇಳಿದ್ರ?
ಅರವತ್ತೈದು.
ಜೊತೆ ಅರವತ್ತೈದಾ? ಯಾವೂರು? ಯಾವೂರು? ಯಾವೂರು?
ಸ್ವಾದೇನಹಳ್ಳಿ.
ಸ್ವಾಂದೇನಹಳ್ಳಿನ? ಸ್ವಾದೇನಹಳ್ಳಿನ ಸ್ವಾಂದೇನಹಳ್ಳಿನ?
ಸ್ವಾದೇನಹಳ್ಳಿ, ಬಡವನಹಳ್ಳಿ ಕಡೆ.
ಹಾಂ, ಸ್ವಾದೇನಹಳ್ಳಿ. ನಿಮ್ಮ ಹೆಸರು?
ಗೋವಿಂದಪ್ಪ.
ಗೋವಿಂದಪ್ಪರು.
ಗೋವಿಂದರಾಜು.
ಗೋವಿಂದರಾಜು. ಏನು ಒಂದು ವರ್ಷ ಆಗೈತಾ ಇಲ್ವಾ? ಆರು ತಿಂಗಳ ಕರನ ವರ್ಷದ ಕರನ?
ಹೊಸೂರ್ಕರ.
ವರ್ಷದ ಕರ. ಹಾಂ ಹಾಂ ಓ ನಿಮ್ಮ ಯಜಮಾನ್ರು ಏನು ಹೇಳಿದ್ರ? ಎಂಬತ್ತೈದು. ತೊಂಬತ್ತೈದು ಸಾವಿರ. ಇನ್ನೂ ಅಲ್ಲಾಗಿಲ್ವಾ? ನಾಲ್ಕಲ್ಲು ಆರಲ್ಲು. ಹ್ಞೂ ಹ್ಞೂ ಯಾವೂರು? ಶೆಟ್ಟಿಹಳ್ಳಿ. ಎಲ್ಲಿ? ಮಧುಗಿರಿ ಪಕ್ಕ ಶೆಟ್ಟಿಹಳ್ಳಿ. ಆರಂಭ ಮಾಡೇವೆ. ಇವು ನಿಮ್ಮವನ? ಇವಕ್ಕೇನು ಹೇಳಿದ್ರ? ನಲ್ವತ್ತೆಂಟು ಸಾವಿರ. ಮಧುಗಿರಿ ಹತ್ರ ಶೆಟ್ಟಿಹಳ್ಳಿ. ನಿಮ್ಮ ಹೆಸರು? ಜಯಣ್ಣ.